Hello guys, welcome to my channel. ಎಲ್ರಿಗೂ Chaitra Kannada vlogಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿಲ್ಲ ನನ್ನ ಮನೆಗೆಲ್ಲ ರಿಲೇಟಿವ್ಸ್ ಬಂದಿದ್ರು ಅಂತ ಅಂದ್ಬಿಟ್ಟು. ಈಗೆಲ್ಲ ಹಾಗೆ ಪಾಪು ಸ್ವಲ್ಪ ಯಾಕೋ ನೈಟ್ ಹೊತ್ತು ಬೆಚ್ಚ ಬೀಳ್ತಾ ಇದ್ದ, ಹಾಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಟಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಟಿದ್ದೀವಿ. ಎಲ್ಲರೂ ಇದ್ರಲ್ಲ, ಹಾಗೆ ಎಲ್ಲರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಎಲ್ಲ ಊಟ ಮಾಡಿಕೊಂಡು, ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡು ಈವ್ನಿಂಗ್ ಹೊರಟ್ವಿ. ಸ್ವಲ್ಪ ರಶ್ ಕಮ್ಮಿ ಇರ್ಬೋದು, ಬೆಳಗ್ಗೆ ಆದರೆ ತುಂಬ ಜಾಸ್ತಿ ಇರುತ್ತಲ್ಲ, ಸ್ಯಾಟರ್ಡೆ ಬೇರೆ ಅಂತ ಅಂದ್ಬಿಟ್ಟು. ಫಸ್ಟ್ ಟೈಮ್ ನಾನು ಒಳಗಡೆ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು. ತುಂಬಾ ಒಂಥರ ಪಾಸಿಟಿವ್ನೆಸ್ ಅಂತಾರಲ್ಲ, ಆಂಜನೇಯ ನೋಡಿಬಿಟ್ಟು ಹಂಗೆ ಅನ್ನಿಸ್ತಿತ್ತು. ಎಲ್ಲರೂ ಫೋಟೋಸ್ ತಕ್ಕೊತಾಯಿದ್ರು, ನಾವು ಹಾಗೆ ಒಂದು ಮೆಮೊರೀಸ್ಗಿರಲಿ ಫೋಟೋಸ್ ಅಂದ್ಬಿಟ್ಟು ಎಲ್ಲರೂ ತಕ್ಕೊಂಡ್ವಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಆನ್ the way ಅಲ್ಲಿ ರೋಡಲ್ಲೇ ನಿಲ್ಲಿಸಿರ್ಬೇಕಲ್ವ ಗಾಡಿನ, ನಮ್ಮ ಮನೆಯವರು ಒಳಗಡೆ ಬರೋಕ್ಕಾಗಲಿಲ್ಲ, ಅಲ್ಲೇ ನಿಲ್ಲಿಸ್ಕೊಂಡಿದ್ರು. ನಾವು ಆನ್ the way ಹೋಗಬೇಕಾದ್ರೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವ್ರನ್ನ ಕರ್ಕೊಂಡು ಹೋಗ್ತಾಯಿದ್ರು ಅದು ಪೊಲೀಸ್ ವ್ಯಾನಲ್ಲಿ, ಅದನ್ನು ನೋಡಿದ್ವಿ. ಅದಾದಮೇಲೆ ಅಲ್ಲಿಂದ ಬಂದು ಹೋಟೆಲ್ಗೆ ಹೋದ್ವಿ, ರೆಸ್ಟೋರೆಂಟ್ಗೆ ಏನಾದ್ರು ತಿನ್ಕೊಂಡು ಹಾಗೆ ಹೋಗೋಣ, ಇನ್ನೇನು ನೈಟ್ ಟೈಮ್ ಆಯಿತು, ಅಡುಗೆ ಹೋಗಿ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಎಲ್ಲರೂ ಬಂದಿದ್ರಲ್ಲ, ಅದಕ್ಕೆ ಒಂದು ಸ್ನ್ಯಾಕ್ಸ್, ಸ್ವಲ್ಪ ಪಾನಿಪುರಿ, ಮಸಾಲೆ ಪುರಿ, ಹಾಗೆ ಡಿನ್ನರ್ ನೈಟು ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಪಾಪನೂ ಎಲ್ಲೂ ಹೊರಗಡೆ ಹೋಗಲ್ಲ, ಅಪರೂಪಕ್ಕೆ ಹೊರಗಡೆ ಹೋಗೋದು ನಾವಂತೂ. ಅದಕ್ಕೇ ಹೋಗೆಲ್ಲ ಊಟ ಮಾಡಿಕೊಂಡು ಎಲ್ಲ ಒಂದು ಸ್ವಲ್ಪ ಏನಿರುತ್ತೆ ಮಾತಾಡಿಕೊಂಡು ಎಲ್ಲರೂ ಹಾಗೆ ಚೆನ್ನಾಗಿತ್ತು. ಊಟ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪನ್ನೀರ್ ಗ್ರೇವಿ ಮತ್ತು ಪರೋಟ, ಪರೋಟ ಅಲ್ಲ, ರೋಟಿ, ಆ ಥರದ್ದೆಲ್ಲ ತೊಗೊಂಡ್ವಿ. ಫಸ್ಟು ಮಸಾಲೆ ಪುರಿ ತೊಗೊಂಡಿದ್ವಿ, ಎಲ್ಲರೂ ತಿಂದರು, ತುಂಬಾ ಚೆನ್ನಾಗಿತ್ತು. ಅನಂತ್ ಹೋಟೆಲ್ಗೆ ಹೋಗಿದ್ವಿ, ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದು. ಆ್ಯಂಬಿಯನ್ಸು ಕೂಡ ಸೂಪರಾಗಿದೆ, ಮತ್ತು ಊಟನೂ ಕೂಡ ಹಾಗೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಪಾಪು ಅಂತೂ ದೇವಸ್ಥಾನಕ್ಕೆ ಹೋದಾಗ ಅಲ್ಲೊಂದು ಇನ್ನೊಂದು ಪಾಪು ಸಿಕ್ಕಿತ್ತು. ಅದಿನ್ನೂ ಸ್ವಲ್ಪ ದೊಡ್ಡವರು, ದೊಡ್ಡ ಪಾಪು ಅವಳು, 1.5 ವರ್ಷ. ನಮ್ಮ ಪಾಪುನ ನೋಡಿ ಎಷ್ಟು ಚೆನ್ನಾಗಿ ಹಗ್ ಮಾಡಿಕೊಂಡು ಒಂದು ಪಪ್ಪಿ ಎಲ್ಲ ಕೊಟ್ಕೊಂಡು, ಆ ಪಾಪು ಮುದ್ದಾದ ಪಾಪು ಎಷ್ಟು ಚೆನ್ನಾಗಿತ್ತು. ಒಳಗಡೆ ಫೋಟೋಸ್ ನಾನೇನು ಮಾಡೋಕ್ಕಾಗಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ಖುಷ್ನ ನೋಡಿಬಿಟ್ಟು ಎಲ್ಲರೂ ಮುತ್ತಿಡೋದು, ತುಂಬ ಕ್ಯೂಟಾಗಿದ್ದಾನೆ, ಚೆನ್ನಾಗಿದ್ದಾನೆ ಅಂತೆಲ್ಲ ಕಾಂಪ್ಲಿಮೆಂಟ್ಸ್ ಕೊಡ್ತಾಯಿದ್ರು ಅವನಿಗೆ. ಎಲ್ಲ ಚೆನ್ನಾಗಿತ್ತು. ಹಾಗೆ ಮತ್ತು ಹೋಟೆಲಲ್ಲೆಲ್ಲ ತಿಂತಾಯಿದ್ರು, ಎಲ್ಲ ಚೆನ್ನಾಗಿತ್ತು. ಆದರೆ ನಮ್ಮ ಪಾಪು ಸ್ವಲ್ಪ ಅಳೋದು ಎಲ್ಲ ಮಾಡ್ತಾಯಿದ್ದ, ಆಚೆ ಕರ್ಕೊಂಡು ಹೋದ್ವಿ. ಅವನಿಗೂ ಸ್ವಲ್ಪ ತಿನ್ನಬೇಕು ಆ ಥರ ಅನ್ನಿಸ್ತಾಯಿತ್ತು ನೋಡಿತ್ತು ನೋಡಿ.
ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೊರಟ್ವಿ. ಸ್ವಲ್ಪ ಟ್ರಾಫಿಕ್ ಇತ್ತು, ವೀಕೆಂಡ್ಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಗಾಡಿಗಳು ಎಲ್ಲ ಮತ್ತು ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು ಕೆಲವೊಂದು ಕಡೆ. ಆರಾಮಾಗಿ ಮನೆಗೆ ಹೋದ್ವಿ. ಹಾಗೆ ಎಲ್ಲ ಹೀಗೆ ಊಟ ಆಗಿತ್ತಲ್ಲ, ಆರಾಮಾಗಿ ಫುಲ್ ಮಲ್ಕೊಂಡ್ವಿ. ಇದೊಂದು ಮಿನಿ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.